ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
ಬರೀ ಡೌಗಳು, ಬರೀ ಡೌಗಳು.
ನೋಡಿ ನಮ್ಮ ವಿಡಿಯೋ ಕತೆ, ವಿಡಿಯೋ ಮಾಡ್ಬೇಕಾದ್ರೆ ಕೆಳಗಡೆ ಬಿದ್ದೋಯ್ತು.
ಈ ವಿಡಿಯೋನ ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರ ಒಂದು ರಿಕ್ವೆಸ್ಟು, ನೀವು ಈ ವಿಡಿಯೋ ನೋಡಾದ್ಮೇಲೆ ಒಂದು ಲೈಕ್ ಕಾಮೆಂಟ್ನ ಕೊಡೋದನ್ನ ಮರಿಬೇಡಿ. ಯಾಕಪ್ಪ ಅಂತ ಅಂದರೆ ನೀವು ಲೈಕ್ ಕಾಮೆಂಟಿಂದ ನಮಗೆ ಇನ್ನೂ ಎಂಕರೇಜ್
ನನ್ನ ಮೇಲೆ ಆಣೆ ಇಟ್ಟೇಳು.
ಸಿಗತ್ತೆ, ಇನ್ನೂ ನಮಗೆ ಖುಷಿ ಆಗತ್ತೆ ನಮ್ಮ ವಿಡಿಯೋ ಬೇರೆಯವ್ರಿಗೆ ಇಷ್ಟ ಆಗ್ತಿದೆ ಅಂತ. ಹಾಗಾಗಿ ಇದು ಒಂದು ರಿಕ್ವೆಸ್ಟಿಂದ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ morning routine ಏನಪ್ಪಾ ಅಂತ ಅಂದರೆ, ಬೇಗನೆ ಎದ್ದೆ, ಬೇಗ ಎದ್ದ ತಕ್ಷಣನೇ ಪೆಂಡೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಪೆಂಡೆಕಾಯಿ ಸಾಂಬಾರ್ ಜೊತೆಲಿ ಕಾಂಬಿನೇಷನ್ ಏನಪ್ಪಾ ಅಂತ ಅಂದರೆ ರಾಗಿ ರೊಟ್ಟಿ. ಎಸ್, ರಾಗಿ ರೊಟ್ಟಿನ ನಾನು 10 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗೆಲ್ಲ ಬ್ರೇಕ್ಫಾಸ್ಟು ಮತ್ತು ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ, ಮಕ್ಳುಗಳಿಗೆ ಬೇಗನೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಅನ್ನೋದೇ ಒಂದು ಟೆನ್ಷನ್ ಆಗಿರುತ್ತೆ. ಹಾಗಾಗಿ ರಾಗಿ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ಹಾಗೆಯೇ ಇವತ್ತಿನ ಒಂದು ನನ್ನ ಬ್ಲಾಗ್ಸಲ್ಲಿ ನನ್ನ ಮಗಳು ನನ್ನ ಒಂದು daily routine ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಸ್ಕಿಪ್ ಮಾಡ್ದಾನೆ ನೋಡಿ, ತುಂಬಾನೇ ಎಂಟರ್ಟೈನ್ಮೆಂಟ್ ಆಗಿದೆ ಈ ಒಂದು ವಿಡಿಯೋ. ಬನ್ನಿ ಸ್ಟಾರ್ಟ್ ಮಾಡೋದಾ.
ಮಾರ್ನಿಂಗ್ ಎದ್ದ ತಕ್ಷಣನೇ ಹೋಗಿ ಮಾಡ್ತಾ ಇದ್ದಾಳೆ ಡವ್ವು ಇದೆಲ್ಲ ಯಾವಾಗಾದ್ರೂ ಅಪರೂಪಕ್ಕೆ ಮಾಡ್ತಾ ಇರ್ತಾಳೆ. ಏನು ಸ್ಟಾರ್ಟ್ ಆಯಿತು ನಂದು ನನ್ನ ಮಗಳದ್ದು ಜಗಳ. ಏನಾದ್ರು ಹೇಳೋಂಗಿಲ್ಲ, ಈಗಲೇ ಈ ಥರ ಫೈಟ್ ಮಾಡ್ತಾಳೆ, ಇನ್ನು ಮುಂದಕ್ಕೆ ನನ್ನ ಗತಿ ಹೇಗೆ ಅಂತ ಗೊತ್ತಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಏನಾರ ಹೇಳಿದ್ರೆ ನಾನು ಸ್ಟ್ರಾಂಗ್ ಅಮ್ಮ ಅಂತ ಹೇಳ್ತಾಳೆ. ಯಪ್ಪ, ಇವಳಂತೂ ಕಂಟ್ರೋಲ್ ಮಾಡೋಕ್ಕೆ ತುಂಬಾನೇ ಕಷ್ಟ ಆಗ್ತಿದೆ. ಯಾವಾಗ ಇವಳಿಗೆ 3 ವರ್ಷ ಆಗತ್ತೆ, ಸ್ಕೂಲಿಗೆ ಕಳಿಸ್ತೀನೋ ಅಂತ ಅನಿಸ್ತಿದೆ. ಆ ಮಟ್ಟಕ್ಕೆ ಡವ್ ಮಾಡ್ತಾಳೆ ನೋಡಿ. ಅಡುಗೆ ಮನೇಲಿ ಏನೋ ಕೆಲಸ ಮಾಡ್ತಿದ್ದೆ, ಸ್ಕೆಚ್ ಪೆನ್ನಲ್ಲಿ ಬರ್ಕೊಂಡು ನನಗೆ ಆ್ಯಕ್ಟಿಂಗ್ ಹೇಳ್ಕೊಡ್ತಾ ಇದ್ದಾಳೆ, ಅಮ್ಮ ರಕ್ತ ಗಾಯ ಅಂತ.
ಏನಾಯ್ತು ಎಲ್ಲ ತೋರ್ಸು, ಏನಾಯ್ತು? ಹಾ, ಏನ್ರಲ್ಲಿ ಮಾಡ್ಕೊಂಡೆ ಗಾಯನ?
ಆಮೇಲೆ ನಾನು ಕೇಳಿದೆ, ಏನಮ್ಮ ಮಾಡ್ಕೊಂಡೆ ಅಂತ ಅಂದ್ರೆ, ಸ್ಕೆಚ್ ಪೆನ್ನಲ್ಲಿ ಬರ್ಕೊಂಡೆ ಅಮ್ಮ ಅಂತ ಬೇರೆ ಹೇಳ್ತಾಳೆ.
ಏನ್ರಲ್ಲಿ ಮಾಡ್ಕೊಂಡಮ್ಮ? ಓಹೋ, ಸ್ಕೆಚ್ ಪೆನ್ನಲ್ಲಿ ಮಾಡ್ಕಂದ?
ಈಗ್ಲೇನೆ ಇಷ್ಟೊಂದು ಡವ್ ಮಾಡ್ತಾರೆ ಮಕ್ಳುಗಳು.
ಏನಂತ ತೋರಿಸ್ತೀಯಾ?
ಈ ಬುದ್ಧಿ ಎಲ್ಲ ಯಾರು ಹೇಳ್ಕೊಡ್ತಾರೋ ನಿಜವಾಗ್ಲೂ ಗೊತ್ತಿಲ್ಲ.
ಅಪ್ಪಂಗೆ ಏನಂತ ಹೇಳ್ತೀಯಾ?
ಬಟ್ ನಮ್ಗೊಂದೊಂದ್ ಥರ ಕೆಲಸ ಕೊಡ್ತಾರೆ. ಇವ್ರನ್ನ ಏನಾರು 2 ನಿಮಿಷ ಬಿಟ್ಟು ಏನಾರು ಆ ಸೈಡ್ ಈ ಸೈಡ್ ಅಂತ ಹೋದ್ರೆ ನಮ್ಗೆ 10ರಷ್ಟು ಕೆಲಸ ಕೊಟ್ಟಿರ್ತಾರೆ.
ಓಕೆ ಓಕೆ, ಸಾಕು ಈಗ ಆಕ್ಟಿಂಗ್ ಮಾಡಬೇಡ. ಹಾ, ಕೆಳಗಡೆ ಇಳಿ, ಆಕ್ಟಿಂಗ್ ಮಾಡು.
ಎಲ್ಲಿಂದ ಇವೆಲ್ಲ ಆಕ್ಟಿಂಗ್ ಕಲಿತಾರೋ ಗೊತ್ತಿಲ್ಲ.
ನಡ್ಕೊಂಡು ಕುಂತ್ಕೊಂಡ್ ಬಾ.
ಆದ್ರೆ ತುಂಬಾ ಚೆನ್ನಾಗಿ ಮಕ್ಳುಗಳನ್ನ ಬೇರೆಯವ್ರನ್ನ ನೋಡಿ ಕಾಪಿ ಮಾಡೋದ್ ಮಾತ್ರ ತುಂಬಾ ಚೆನ್ನಾಗಿ ಕಲ್ತಿರ್ತಾರೆ.
ಏನಾಯ್ತು?
ಯಾರಾರ ನಂಬ್ಕೊಬಿಡ್ಬೇಕು, ಏನೋ ಆಗಿದೆ ಇವಳಿಗೆ, ಕಾಲ್ ಏಟಾಗಿದೆ ಅಂತ.
ಏನ್ ಮಾಡೋದೀಗ?
ನೋಡಿ ಹೇಗ್ ಮಾಡ್ಕೊಂಡಿದ್ದಾಳೆ. ನನ್ನ ಹತ್ರ ಅಡ್ಗೆ ಮನೆಗ್ ಬಂದು ತೋರಿಸ್ತಾ ಇದ್ಲು, ಅಮ್ಮ ನೋಡಮ್ಮ ಗಾಯ ಆಗಿದೆ ಅಂತ. ಇನ್ನು 2.5 ವರ್ಷ ಮಾತ್ ಕ್ಲೀನಾಗಿ ಬಂದಿಲ್ಲ ಅಂದ್ರುನು ಹೆವಿ ಆಕ್ಟಿಂಗ್.
ಏನದು? ಏನ್ ಮಾಡೋದು ಈಗ ಅದಕ್ಕೆ?
ಅಬ್ಬಬ್ಬಬ್ಬಬ್ಬಬ್ಬ.
ಅಪ್ಪಂಗೆ ಹೇಳ್ತೀಯಾ? ಏನಂತ ಹೇಳ್ತೀಯಾ? ಹಾ, ಅಯ್ಯಯ್ಯೋ, ಈ ಕೈ ಕುಯ್ತಾರಲ್ಲ ನಿನ್ಗೆ, ಚೂಜಿ ಚೂಜಿ ಚುತ್ತಾರಲ್ಲ.
ಕಳಿಸ್ತಾ ಇದೀಯ ಗಾಯಿನ? ಚೂಜಿ ಚುಚ್ತಾರಾ? ಏ ಚುಚ್ಚಿಸ್ಕೋ. ಇಲ್ಲಿ ನೋಡು, ನನ್ನ ನೋಡು.
ತಗೊಳ್ಳಿ ನೀವು. ಆ ಬೌಲ್ಗೆ ನಿಮಗೆ ಎಷ್ಟು ಮನೇಲಿ ನೀವು ಎಷ್ಟು ಜನ ಇದ್ದೀರಾ ಅನ್ನೋ ಒಂದು ಬೇಸಿಕ್ ಮೇಲೆ ನೀವು ಅಳತೆಲಿ ಕಪ್ಪಲ್ಲಿ ನೀವೇನು ಮಾಡ್ಕೊಳ್ಳಿ ಅಂತ ಅಂದರೆ ರಾಗಿ ಹಸಿಟ್ಟನ್ನ ತಗೊಳ್ಳಿ. ನಾನು ಒಂದು ಕಪ್ ರಾಗಿ ಹಸಿಟ್ಟು ತಗೋತಾ ಇದ್ದೀನಿ ನೋಡಿ. ಒಂದು ಕಪ್ ಅಳತೆಲಿ ನೀವು ರಾಗಿ ಹಸಿಟ್ಟನ್ನ ಹಾಕೊಳ್ಳಿ. ಅಕ್ಕಿ ಹಸಿಟ್ಟನ್ನ ನೀವು 3/4 ಕಪ್ನ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ರುಚಿನ ಹಾಕೊಳ್ಳಿ. ಹಾಗೆಯೇ ಏನಾದರೂ ಮೊಸರು ಇತ್ತು ಅಂದರೆ ಮನೇಲಿ ಒಂದು 2 ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕೊಳ್ಳಿ. ಮೊಸರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ರಾಗಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಒಂದು ನಾನು 3 ಸ್ಪೂನ್ ಹಾಕೊಂಡಿದ್ದೀನಿ. ಆ ಮೊಸರಿಲ್ಲ ಅಂದರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಳಿ.
ನೀವು ಕೊಡುವಂಥ ಒಂದು ಲೈಕ್ ಕಾಮೆಂಟು ನಮಗೆ ವಿಡಿಯೋ ಮಾಡೋಕ್ಕೆ ಒಂಥರ ಸ್ಫೂರ್ತಿದಾಯಕ ಆಗಿದೆ ಅಂತ ಮೊದಲೇ ಹೇಳಿದೆ. ಪ್ಲೀಸ್ ಹಾಗಾಗಿ ಒಂದು ಲೈಕು ಕಾಮೆಂಟ್ ಕೊಟ್ಟು ಪ್ರೋತ್ಸಾಹ ಮಾಡಿ.
ನೋಡಿ, ನಾನು ಇಷ್ಟು ಹದವಾಗಿ ಗಟ್ಟಿ ಕಲ್ಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ಗಟ್ಟಿಯಾಗೇ ಇದೆ, ಯಾಕೆ ಅಂತಂದರೆ ನಾವು ಇದನ್ನ ರುಬ್ಕೋಬೇಕು. ರುಬ್ಕೋ ಟೈಮಲ್ಲಿ ನೀರು ಹಾಕ್ತೀವಲ್ವ, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಂಡಿರಿ. ಮಕ್ಳು ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ಬ್ರೇಕ್ಫಾಸ್ಟ್ಗೆ ಏನಪ್ಪ ಮಾಡೋದು ಅಂತ ಚಿಂತೆ ಬೇಡ. ಈ ರಾಗಿ ರೊಟ್ಟಿ ಜೊತೆಲಿ ಈ ಥರ ಬೀಟ್ರೋಟ್ನ ನೀವು ತುರಿದ್ಬಿಟ್ಟು ಒಳಗಡೆ ಮಿಕ್ಸ್ ಮಾಡಿ ಆಡಿಸ್ಬಿಟ್ಟು ರೊಟ್ಟಿನ ಬಿಟ್ಕೊಡಿ. ಮಕ್ಕಳು ತುಂಬಾನೇ ಟೇಸ್ಟಿಯಾಗಿ ತಿಂತಾರೆ, ಬೇಗನೆ ತಿನ್ಕೊಂಡು ಹೋಗ್ತಾರೆ. ಆರಾಮಾಗಿ ನೀವು ಸ್ಕೂಲ್ ಲಂಚ್ ಬಾಕ್ಸ್ಗೂ ನೀವು ಪ್ರಿಪೇರ್ ಮಾಡ್ಬೋದು. ಸಿಂಪಲ್ ಆದಂತಹ ರಾಗಿ ರೊಟ್ಟಿ. ಈ ರೆಸಿಪಿನ ಕಂಪ್ಲೀಟ್ ಆಗಿ ನೋಡಿ.
ಈ ಥರ ನೀವು ಬೀಟ್ರೋಟ್ನ ತುರ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡ್ರೆ ಮಕ್ಕಳು ಬಾಯಿಗೆ ಸಿಗಲ್ಲ. ಆರಾಮಾಗಿ ಅವರಿಗೆ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬ್ರೇಕ್ಫಾಸ್ಟ್ನ ನಾವು ಮಾಡಿಕೊಡ್ಬೋದು. ಮತ್ತು ಹಾಗೆಯೇ ಲಂಚ್ ಬಾಕ್ಸ್ಗೂ ಅಷ್ಟೇ ನಾವು ಮಾಡಿಕೊಡ್ಬೋದು. ನೋಡಿ, ಬೀಟ್ರೋಟ್ ಹೆಲ್ತಿ ರಾಗಿ ದೋಸೆ ಹೇಗಿದೆ ಅಂತ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಮ್ಮ ಮನೆ ಚಿಕ್ಕ ಮನೆ, ಬಡವ್ರ ಮನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ವಿಡಿಯೋ ಮಾಡಬೇಕಾದ್ರೆ ಸಾಮಾನುಗಳು ಅಲ್ಲಲ್ಲೇ ಅಲ್ಲಲ್ಲೇ ಇರುತ್ತೆ. ಸೊ ಹಾಗಾಗಿ ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತಂದರೆ ನಾವಿರೋದು ಫ್ಯಾಮಿಲಿ ಕ್ವಾರ್ಟರ್ಸಲ್ಲಿ, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಮನೆ ಚಿಕ್ಕದಾಗಿದೆ, ಎಲ್ಲ ಸಾಮಾನು ಅಲ್ಲಲ್ಲೇ ಇದೆ, ಬೇಜಾರು ಮಾಡ್ಕೋಬೇಡಿ. ನನ್ನ ಮಗಳು ಮೇಕಪ್ ಹಾಕ್ತಾ ಇದ್ದಾಳೆ. ನಾನು ಬೀಟ್ರೋಟ್ ಕಟ್ ಮಾಡ್ತಾ ಇದ್ದಲ್ಲ, ಆ ಬೀಟ್ರೋಟ್ ಸಿಪ್ಪೆ ತಕೊಂಡು ಲಿಪ್ಸ್ಟಿಕ್ ಹಾಕೋತಾ ಇದ್ದಾಳೆ. ಇನ್ನು 2.5 ವರ್ಷ ಆಗಿಲ್ಲ, ಇವಕ್ಕೆಲ್ಲ ಮೇಕಪ್ ಬೇಕಂತೆ ನೋಡಿ, ಲಿಪ್ಸ್ಟಿಕ್ ಬೇಕಂತೆ. ಬೆಸ್ಟು ನಾವು ಸುಮ್ಮನೆ ಯಾವುದೋ ಲಿಪ್ಸ್ಟಿಕ್ ಹಾಕಿ ಮಕ್ಳುಗಳು ತಿಂಡಿ ಹಾಳು ಮಾಡೋಕ್ಕಿಂತ ಈ ತರ ಬೀಟ್ರೋಟ್ ಕೊಟ್ಬಿಡಿ, ಸಮಾಧಾನ ಹಾಕ್ತಾರೆ. ಏನ್ ಮಾಡ್ತಾ ಇದೀಯ ಮಗಳೇ? ತುಟಿಗ್ ಬಣ್ಣ ಹಾಕುತ್ತಾ ಇದೀಯಾ? ಯಾರು ಹಾಕೋತಿದ್ರು ಈ ತರ ಬಣ್ಣನ? ಬಿಸ್ಕೆಟ್ ಅಲ್ಲ ಅದು, ಲಿಪ್ಸ್ಟಿಕ್. ಏನಿದೆ? ಹೇಗಿದೆ? ಸೂಪರು. ಓಕೆ, ಹಾಯ್ ಮಾಡಿ ಎಲ್ಲರಿಗೂ. ಹಾಯ್. ಊಟ ಆಯ್ತಾ ಕೇಳು. ಹಾ, ಅಬ್ಬಾ ನೋಡ್ರಿ, ದೊಡ್ಡವರು ಕಲಿಯಲ್ಲ ಈ ತರ ತುಟಿಗ್ ಲಿಪ್ಪ ಹಾಕೊಂಡ್ಮೇಲೆ.
ಮಕ್ಳುಗಳು ಊಟ ಮಾಡಲ್ವಂತೆ, ಊಟ ಅಂದ್ರೆ ಬೇಡ ಅಂತಾಳೆ. ಇನ್ನೇನ್ ಬೇಕಮ್ಮ ನಿನ್ಗೆ?
Bode.
Police ಬೇಕಂತೆ. ಪೊಲೀಸ್ ಏನ್ ಮಾಡ್ತಾರೆ?
Bhishma.
Bhishma police ತಂದ್ ಕೊಡಕ್ಕಾಗತ್ತ ನಾನು? ನೋಡಪ್ಪ ನನ್ ಮಗ್ಳುನ.
Amma
<laughs> ಬಾಯ್ ಬಾಯ್.
ಎಣ್ಣೆ ಹಾಕಿದ್ ಮಾಡಬೇಕು ಅಂದರೆ ಮನೇಲಿ ಕಾಯಿ ಜುಟ್ಟಿಲ್ಲ ಅಂತ ಅಂದರೆ ನೀವೇನು ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ಈರುಳ್ಳಿದು ಏನಿದೆ ಒಂದು ಪಾರ್ಟ್ನ ನೀವು ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸ್ಪೂನ್ ಇರುತ್ತಲ್ಲ, ಆ ಸ್ಪೂನ್ನ ನೀವು ಈ ಥರ ಸ್ಟಿಕ್ ಆನ್ ಮಾಡ್ಕೊಳ್ಳಿ. ಆರಾಮಾಗಿ ನೀವು ಡಬ್ ಮಾಡಿಕೊಂಡು ಆಯಿಲ್ನ ಪ್ಲಸ್ ಎಣ್ಣೆನ ಈ ಥರ ಮಾಡ್ಕೊಂಡ್ರಿಂದ ನಿಮಗೆ ಕೈಗೆ ಅವೇ ಹೊಡಿಯಲ್ಲ. ಸೊ ಆರಾಮಾಗಿ ನೀವು ಎಷ್ಟು ಈಸಿಯಾಗಿ ಬೆಂಡೆಕಾಯಿ ಕಾಂಬಿನೇಷನಲ್ಲಿ ಬೀಟ್ರೋಟ್ ರಾಗಿ ದೋಸೆ.